ಮಾಜಿ ಪ್ರಧಾನಿ ದೇವೇಗೌಡರನ್ನ V. Somanna ಭೇಟಿಯಾಗಿದ್ದಾರೆ. ಹೆಚ್ಡಿಡಿ ಜೊತೆ ಚರ್ಚಿಸಿದ ಸೋಮಣ್ಣ ಬಳಿಕ ಮಾತನಾಡಿದ್ರು. ದೇವೇಗೌಡರನ್ನ ಭೇಟಿಯಾಗಿದ್ದಕ್ಕೆ ಸಂತೋಷವಾಗಿದೆ. ದೇವೇಗೌಡರ ತಂತ್ರಗಾರಿಕೆ ಕಲಿಯಬೇಕು, ಸುಮ್ಮನೆ ಬುರುಡೆ ಹೊಡೆದ್ರೆ ಆಗಲ್ಲ ಅಂತ ಹೇಳಿದ್ದಾರೆ.
ದೇವೇಗೌಡರು ಸಾಹೇಬರು ಸ್ಟ್ರಾಟರ್ಜಿ ಇದೆಯಲ್ಲ, ಅದನ್ನು ನಾವು ಮೈಗೂಡಿಸ್ಕೋಬೇಕು. ಸುಮ್ಮನೆ ಬುಲ್ಡೆ ಬಿಟ್ಕೊಂಡು ಏನೋ ಹೇಳ್ಕೊಂಡು ಹೋದರೆ ಅವೆಲ್ಲ ಆಗೋದಿಲ್ಲ. ಒಬ್ಬ ಪುಣ್ಯಾತ್ಮ ನಮ್ಮ ಜೊತೆ ಸಿಕ್ಕಿರೋದೇ ನಮ್ಗೆ ಯಾವುದೋ ಜನ್ಮದ ಪುಣ್ಯ. ಇದಕ್ಕೆ ಮೋದಿಯವ್ರಿಗೆ ಈ ದೇಶದಲ್ಲಿ ಪರಮಾತ್ಮ ಇನ್ನೂ ಭಾರತ ಮಾತೆ ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ ಅನ್ನೋದಕ್ಕೆ ದೇವೇಗೌಡರ ಮನಸ್ಸು. ಅವ್ರು ಎಂದೂ ಕೂಡ ಈ ರೀತಿ ಚಿನ್ ಚಿಂತನೆ ಮಾಡಿದವರಲ್ಲ. ತನ್ನ ಮಗನೇ ಎಲ್ಲ ಒಂದು ಕಡೆ ಹಿಂದೆ ಇದಾದ ಬಿ ಜೆ ಪಿ ಜೊತೆಲಿ ಹೋದಾಗ ಅದನ್ನು ಧಿಕ್ಕಾರ ಮಾಡಿದಂಥ ಒಬ್ಬ ಪುಣ್ಯಾತ್ಮ ದೇಶಕ್ಕೆ ಮೋದಿ ಅವಶ್ಯಕತೆ ಇದೆ ಅಂತ ಹೇಳ್ತಾರೆ ಅಂದರೆ ಅದಕ್ಕಿಂತ ದೊಡ್ಡದೇನಿಲ್ಲ. ಬಾಕಿದೆಲ್ಲವೂ ಕೂಡ ಒಂದು ಹತ್ತು ಹದಿನೈದು ಎಂಟು ಹತ್ತು ದಿವಸ ಹದಿನಾರು ಇಪ್ಪತ್ತನೇ ತಾರೀಕು ಒಳಗಡೆ ಸಖ್ಯಾಂತರ ಆಯ್ತದೆ. ನನಗನ್ನಿಸ್ತದೆ ಕರ್ನಾಟಕದಲ್ಲಿ ಬಿ ಜೆ ಪಿ ಮತ್ತು ಜನತಾದಳ ಒಂದಾಗಿದ್ದು ಯಾರಿಗೆ ಎಷ್ಟು ಮಟ್ಟಿಗೆ ಖುಷಿನೋ ಗೊತ್ತಿಲ್ಲ. ಸಾಮಾನ್ಯ ಜನರಿಗೆ, ಜನಸಾಮಾನ್ಯರಿಗೆ ಕರ್ನಾಟಕವು ಕೂಡ ಭಾರತ ದೇಶದ ಒಂದು ಅವಿಭಾಜ್ಯ ಅಂಗ ಅನ್ನೋದಕ್ಕೆ ಸನ್ಮಾನ್ಯ ದೇವೇಗೌಡ ಸಾಹೇಬರ ಒಂದು ಚಿಂತನೆಗಳನ್ನು ನಾವೆಲ್ಲ ಮೈಗೂಡಿಸ್ಕೊಂಡ್ರೆ ಈ ಗೆಲ್ಲೋದು ಮತ್ತೊಂದು ಮಗದೊಂದು ನಮಗೇನು ಕಷ್ಟ ಆಗೋದಿಲ್ಲ. ದೇವೇಗೌಡರು ಸಾಹೇಬರು ಸ್ಟ್ರಾಟರ್ಜಿ ಇದೆಯಲ್ಲ.